Mahanati ಮತ್ತೆ ಡ್ಯಾನ್ಸ್ ಕರ್ನಾಟಕ ಈಗ ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಮಿಂಚುತ್ತಿರುವಂತಹ ಗಗನ ಅವರು ಮುಂದೆ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ ಅನ್ನುವಂತ ಕುತೂಹಲ ಬಹಳಷ್ಟು ಜಾಸ್ತಿ ಆಗಿದೆ. ಆಗಾಗ ಲೈವ್ ಬಂದು ಸಾಕಷ್ಟು ವಿಡಿಯೋಸ್ ಗಳನ್ನೆಲ್ಲ ಶೇರ್ ಮಾಡ್ಕೋತಾರೆ. ತುಂಬಾ ಚೆನ್ನಾಗಿ ಜಾಹೀರಾತುಗಳಲ್ಲಿ ಮಿಂಚ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಗೋಲ್ಡ್ ಪ್ಯಾಲೇಸ್ ನ ಒಂದು ಅದ್ಭುತವಾದಂತ ಚಿನ್ನದ ಜ್ಯುವೆಲರಿ ಜಾಹೀರಾತಿನಲ್ಲಿ ಮಿಂಚಿದ್ದು ಬಹಳಷ್ಟು ಚೆನ್ನಾಗಿ ಸೊಗಸಾಗಿ ಕಂಗೊಳಿಸಿದ್ದಾರೆ. ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾರೆ, ಸಖತ್ತಾಗಿ ಆಕ್ಟಿಂಗ್ ಮಾಡ್ತಾರೆ. ಅದೇ ರೀತಿ ಪರ್ಫಾರ್ಮೆನ್ಸ್ ಟಾಸ್ಕ್ ಅಂತ ಬಂದ್ರೆ ಖಂಡಿತ ಮಾಡ್ತಾರೆ ಅನ್ನುವಂತ ಒಂದು ನಂಬಿಕೆ ಅಭಿಮಾನಿಗಳಿಗಿದೆ. ಸೊ ಹೀಗಾಗಿ ಈ ಬಾಸ್ ಕಾರ್ಯಕ್ರಮವನ್ನ ಕಿಚ್ಚ ಸುದೀಪ್ ಅವರೇ ನಡ್ಸ್ಕೊಡ್ತಾರೆ. ಹೌದು, ಪ್ರೆಸ್ ಮೀಟ್ ಅನ್ನ ಮಾಡ್ತಾರೆ. ಬಿಗ್ ಬಾಸ್ ಸೀಸನ್ ಟ್ವೆಲ್ವ್ ಅತಿ ಶೀಘ್ರದಲ್ಲಿಯೇ ಬರುತ್ತೆ. ಸೊ ಹೀಗಾಗಿ ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ, ಯಾವೆಲ್ಲ ಕಂಟೆಸ್ಟೆಂಟ್ಸ್ ಗಳು ಬರ್ಬೋದು ಅಂತ. ಜೊತೆಗೆ ಗಗನ ಅವರ ಒಂದು ಹೆಸರುಗಳು ಕೂಡ ಕೇಳಿ ಬರುತ್ತಿದೆ. ಗಗನ ಕೂಡ ಅದ್ಭುತವಾದಂತ ಕಂಟೆಸ್ಟೆಂಟ್ ಆಗೇ ಆಗ್ತಾರೆ. ಈಗಾಗಲೇ ಸಾಕಷ್ಟು ರಿಯಾಲಿಟಿ ಶೋ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಇದೆ. ತುಂಬಾ ಚೆನ್ನಾಗಿ ಕಂಗೊಳಿಸುತ್ತಾರೆ, ಮತ್ತೆ ಚೆನ್ನಾಗಿ ಮಾತನಾಡ್ತಾರಲ್ಲ, ಸೊ ಅದು ತುಂಬಾನೇ ಪ್ಲಸ್ ಪಾಯಿಂಟ್. ಮತ್ತೆ ಅವರಿಗೆ ತುಂಬಾನೇ ಪ್ರಾಮುಖ್ಯತೆ ಕೂಡ ಸಿಗುತ್ತೆ ಬಿಗ್ ಬಾಸ್ ನಲ್ಲಿ. ಚೆನ್ನಾಗಿ ಆಟ ಖಂಡಿತವಾಗಿಯೂ ಆಡ್ತಾರೆ. ಮತ್ತೆ ಜನರ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕೂಡ ಇದೆಯಲ್ಲ, ಹೀಗಾಗಿ ಇವರು ಬರ್ಲಿ ಅನ್ನುವಂತ ಒಂದು ಮಾತುಗಳು, ಕಮೆಂಟ್ಗಳು, ಚರ್ಚೆಗಳು ಎಲ್ಲವೂ ಕೂಡ ಆಗ್ತದೆ. ನಿಮ್ಗೇನ್ ಅನ್ಸುತ್ತೆ? ಗಗನ ಅವರು ಬಿಗ್ ಬಾಸ್ಗೆ ಬರ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಗಗನ ಮತ್ತೆ ಗಿಲ್ಲಿ ನಟ ಬಂದ್ರೆ ಸೂಪರ್ ಆಗಿರುತ್ತೆ ಎಂಬುದು ಜನರ ಒಂದು ಅಭಿಪ್ರಾಯ. ಒಟ್ಟಿನಲ್ಲಿ ಇವರ ಹೆಸರು ಕೂಡ ಲಿಸ್ಟ್ ನಲ್ಲಿ ಇರುವುದನ್ನ ಕೇಳಿ ಫ್ಯಾನ್ಸ್ ಗಳಿಗೆ ತುಂಬಾನೇ ಖುಷಿ ಇದೆ. ಕಿಚ್ಚ ಸುದೀಪ್ ಅವರೇ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೆರಡನ್ನ ನಡೆಸ್ಕೊಡ್ತಾರೆ. ಹನ್ನೊಂದಕ್ಕೆ ನಾನು ವಿದಾಯ ಅಂತ ಹೇಳಿದ್ರು, ಬಟ್ ಹನ್ನೆರಡಕ್ಕೆ ಅವರೇ ಇಂಟ್ರೆಸ್ಟ್ ನಿಂದ ತೋರಿ ನಡ್ಸ್ಕೊಡ್ತಾ ಇದಾರೆ. ಬಹಳಷ್ಟು ಖುಷಿ ಆಗ್ತಾ ಇದೆ. ಕಿಚ್ಚ ಸುದೀಪ್ ಅವ್ರು ಬರ್ತಿರೋದಕ್ಕೆ ಕಾರಣ ಬಹಳಷ್ಟು ಜನರು ಇನ್ನಷ್ಟು ಹೆಚ್ಚಾಗಿ ಬಿಗ್ ಬಾಸ್ ನ ನೋಡೇ ನೋಡ್ತಾರೆ ಅನ್ನುವಂತ ಒಂದು ನಂಬಿಕೆ ಜನರಿಗೂ ಕೂಡ ಇದೆ. ಗಗನ ಬರ್ಬೇಕಾ ಬೇಡವಾ? ತಪ್ಪದೆ ಕಮೆಂಟ್ ಮಾಡಿ.